ಹಾಯ್, ಹಲೋ, ನಮಸ್ಕಾರ. Welcome to Soujanya Talks YouTube channel. ನಾನು ನಿಮ್ಮ ಪ್ರೀತಿಯ ಸೌಜನ್ಯ ಹರ್ಷ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವ್ಯಾರಾದ್ರೂ ಬ್ಯಾಂಕ್ ಲೋನ್ ನ ಕ್ಲಿಯರ್ ಮಾಡಬೇಕು ಅಂತ ಅನ್ಕೊಳ್ತಿದ್ದೀರಾ? ನಿಮ್ಗೆ ಯಾವ ದಾಖಲೆಗಳನ್ನ ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ವಾ? ಹಾಗಾದ್ರೆ ಈ ವಿಡಿಯೋವನ್ನ ನೀವು ಪೂರ್ತಿಯಾಗಿ ಮಿಸ್ ಮಾಡ್ದಲೆ ನೋಡಿ. ನಿಮ್ಮ ಬ್ಯಾಂಕ್ ಲೋನ್ ನ ಕ್ಲಿಯರ್ ಮಾಡಬೇಕು ಅಂತ ಅಂದ್ರೆ ನೀವು 5 ದಾಖಲೆಗಳನ್ನ ಪಡೆದುಕೊಳ್ಬೇಕಾಗುತ್ತೆ. ಆ 5 ದಾಖಲೆಗಳು ಯಾವುದು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೆಯದಾಗಿ NOC letter ನೀವು ಪಡೆದುಕೊಳ್ಬೇಕು. NOC letter ಅಂತ ಅಂದ್ರೆ ನೋ ಆಬ್ಜೆಕ್ಷನ್ ಲೆಟರ್. ಇದನ್ನ ಬ್ಯಾಂಕ್ ಅವರು ನೀಡ್ತಾರೆ. ಇವರು ಲೋನ್ ನ ಕ್ಲಿಯರ್ ಮಾಡ್ಕೊಳ್ತಾ ಇದ್ದಾರೆ, ಸೊ ಇದಕ್ಕೆ ನಮ್ದು ಯಾವುದೇ ರೀತಿಯ ತಕರಾರು ಅಥವಾ ಅಬ್ಜೆಕ್ಷನ್ ಇಲ್ಲ ಎನ್ನುವಂತಹ ಲೆಟರ್ ಇದಾಗಿರುತ್ತೆ. ಎರಡನೆಯದಾಗಿ ಲೋನ್ ಕ್ಲೋಸರ್ ಲೆಟರ್. ಇವರ ಲೋನು ನಮ್ಮ ಬ್ಯಾಂಕ್ ನಲ್ಲಿ ಕ್ಲಿಯರ್ ಆಗ್ತಿದೆ ಅನ್ನುವಂತಹ ಲೆಟರ್ ಇದಾಗಿರುತ್ತೆ. ಮೂರನೆಯದಾಗಿ ಫೈನಲ್ ರೀಪೇಮೆಂಟ್ ಲೆಟರ್. ಅಂದ್ರೆ ಇವ್ರದ್ದು ಯಾವುದೇ ಲೋನ್ ಕೂಡ ನಮ್ಮ ಬ್ಯಾಂಕ್ ನಲ್ಲಿ ಪೆಂಡಿಂಗ್ ಇಲ್ಲ, ಎಲ್ಲವೂ ಕೂಡ ಕಟ್ಟಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಲೋನ್ ರೀಪೇಮೆಂಟ್ ಲೆಟರ್ ನ ಅವರು ಕೊಡ್ತಾರೆ. ಅದನ್ನ ನೀವು ಪಡೆದುಕೊಳ್ಬೇಕಾಗುತ್ತೆ. ಇನ್ನು ನಾಲ್ಕನೆಯದಾಗಿ ವರ್ಜಿನಲ್ ಅಗ್ರಿಮೆಂಟ್ ಲೆಟರ್. ನೀವು ಲೋನ್ ಪಡೆಯುವಾಗ ಯಾವ ಅಗ್ರಿಮೆಂಟ್ ಗೆ ಸಹಿ ಹಾಕಿರ್ತೀರಲ್ವಾ, ಆ ಒಂದು ವರ್ಜಿನಲ್ ಅಗ್ರಿಮೆಂಟ್ ಲೆಟರ್ ನ ನೀವು ಪಡೆದುಕೊಳ್ಬೇಕಾಗುತ್ತೆ. ಇನ್ನು ಕೊನೆಯದಾಗಿ ರಿಲೀಸ್ ಆಫ್ ಕೊಲೆಟ್ರಾಲ್ ಲೆಟರ್. ಅಂದ್ರೆ ಚಿನ್ನ ಅಥವಾ ಮನೆ ಮೇಲೆ ಸಾಲ ಮಾಡಿದ್ರೆ ಅದರ ಕೊಲೆಟ್ರಾಲ್ ನಾನು ವಾಪಸ್ ಪಡಿತಿದ್ದೀನಿ ಅನ್ನುವ ಲೆಟರ್ ನ ಕೂಡ ನೀವು ಪಡೆದುಕೊಳ್ಬೇಕಾಗುತ್ತೆ. ಸೊ ಈ 5 ದಾಖಲೆಗಳನ್ನ ಕೂಡ ನೀವು ಬ್ಯಾಂಕ್ ಲೋನ್ ಕ್ಲಿಯರ್ ಮಾಡಿಸೋದಕ್ಕೂ ಮುನ್ನ ಪಡಿಬೇಕಾಗುತ್ತೆ.